ಇವತ್ತು ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾರೆ, ಬಹಳಷ್ಟು ಜನ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ಬಂದ್ಬಿಡಿ ಏನ್ ಮಾಡ್ತೀರಾ ಕುಮಾರಸ್ವಾಮಿ ಅವರು, ಏನ್ ಮಾಡ್ತಾರೆ ನಿಮ್ಗೆ ಅಂತ. ಡಿ ಕೆ ಶಿವಕುಮಾರ್ ಕೈಲಿ ಶಕ್ತಿ ಇಲ್ಲ. ಕುಮಾರಣ್ಣವರು ಕಂಪೇರ್ ಮಾಡಿದ್ರೆ ಏನಿಲ್ಲ ಡಿ ಕೆ ಶಿವಕುಮಾರ್ ಅವರು. ಯಾಕೆ ಅಂತಂದ್ರೆ ಅವರಿಗೆ ಅವ್ರ ಶಕ್ತಿ ಏನಂತ ತೋರಿಸುತ್ತೆ ಅವ್ರ ಮಾತುಗಳಲ್ಲಿ. ಅವ್ರು ಹೇಳ್ತಾರೆ ಕೆಲವರು, ಬಂದ್ಬಿಡಿ ಅಲ್ಲಿ ಏನ್ ಮಾಡ್ತೀರಾ, ನಿಮ್ಗೆ ಏನ್ ಸಿಗುತ್ತೆ ಅಲ್ಲಿ ಅಂತ. ಯಾರನ್ನ ಕರಿತಾ ಇದಾರೆ? ಸಾಮಾನ್ಯ ಜನನ್ ಕರಿತಿಲ್ಲ. ಯಾರು ಈ ಪಕ್ಷ ದೇವೇಗೌಡರು ಕುಮಾರಣ್ಣ ಈ ಪಕ್ಷ ಯಾರು ಲೀಡರ್ ಆಗಿ ಮಾಡಿದೆ ಅವ್ರನ್ನ ಮಾತ್ರ ಕುಮಾರ್ ಡಿ ಕೆ ಶಿವಕುಮಾರ್ ಅವ್ರು ಕರೀತಾರೆ. ಇದನ್ನ ರಾಜಕೀಯದ ಗಂಡಸ್ಥಾನ ಅಂತ ಹೇಳಲಿಕ್ಕಾಗುತ್ತಾ? ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಕುಮಾರಣ್ಣನಂತ ವ್ಯಕ್ತಿ ರಾಜಕೀಯ ಇತಿಹಾಸದಲ್ಲಿ ಸಿಗಲ್ಲ. ಯಾಕೆ ನಾವೆಲ್ಲ ಈ ಪಕ್ಷಕ್ಕೋಸ್ಕರ ಹೋರಾಟ ಮಾಡ್ತಾ ಇದೀವಿ? ರಮೇಶ್ ಗೌಡ್ರು ಅಂತವರು ಬೇರೆ ಬೇರೆ ಅವ್ರಿಗೆಲ್ಲ ಅವಕಾಶಗಳಿದೆ, ಯಾಕೆ ಈ ಪಕ್ಷಕ್ಕೋಸ್ಕರ ದುಡಿತಾ ಇದ್ದಾರೆ? ದೇವೇಗೌಡರು ಕುಮಾರಣ್ಣಂತ ವ್ಯಕ್ತಿ ರಾಜಕೀಯ ಇತಿಹಾಸದಲ್ಲಿ ಸಿಗಲ್ಲ, ನಾವು ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ದಯಮಾಡಿ ನಿಖಿಲ್ ಕುಮಾರಣ್ಣವ್ರ ಬಗ್ಗೆ ಬಹಳಷ್ಟು ಜನ ಮಾತಾಡ್ತಾರೆ, ಟೀಕೆ ಮಾಡ್ತಾರೆ. ಇವತ್ತು ನೋಡ್ತಿದ್ದೀರಾ, ಕಳೆದ ಹದಿನೈದು ದಿವಸದಿಂದ ನಿಖಿಲ್ ಕುಮಾರಣ್ಣವರು ಇಡೀ ರಾಜ್ಯಾದ್ಯಂತ ಯಾವ ರೀತಿ ಪ್ರಚಾರದಲ್ಲಿ. ನಾನು ನಿಖಿಲ್ ಕುಮಾರಸ್ವಾಮಿ ಬಗ್ಗೆ ಟೀಕೆ ಮಾಡುವಂತ ವ್ಯಕ್ತಿಗಳು ದಯವಿಟ್ಟು ಯಾರು ಅನ್ನಕ್ಕೆ ಭಾವಿಸಬೇಡಿ. ಯಾಕೆ ಅಂತಂದ್ರೆ ಬಹಳ ಕಠಿಣವಾಗಿ ಅವರು ಅವ್ರ ವಿರುದ್ಧವಾಗಿ ಯಾರು ಈ ಪಕ್ಷದ ಬಗ್ಗೆ, ದೇವೇಗೌಡರು ಕುಮಾರಣ್ಣವ್ರ ಬಗ್ಗೆ, ನಿಖಿಲ್ ಕುಮಾರಸ್ವಾಮಿ ಬಗ್ಗೆ ಟೀಕೆ ಮಾಡ್ತಾರೆ, ಅವ್ರಿಗೆ ಬಹಳ ಕಠಿಣವಾಗಿ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಇವತ್ತು ಒಂದು ಪ್ರಾದೇಶಿಕ ಪಕ್ಷವನ್ನ ಈ ಚಿಕ್ಕ ವಯಸ್ಸಲ್ಲಿ ನಿಖಿಲ್ ಕುಮಾರಸ್ವಾಮಿ ಅಂತ ಚಿಕ್ಕ ವಯಸ್ಸಲ್ಲಿ ಪಕ್ಷದ ಜವಾಬ್ದಾರಿ ತಗೊಂಡು ಇಡೀ ರಾಜ್ಯವ್ಯಾಪಿ ಪ್ರವಾಸ ಮಾಡ್ತಾ ಇದ್ದಾರೆ. ಎಷ್ಟು ಅಭೂತಪೂರ್ವಕವಾಗಿ ಜನಗಳು ಸೇರ್ತಾ ಇದ್ದಾರೆ, ಜನಗಳು ವಾಲಂಟಿಯರ್ ಬರ್ತಾ ಇದ್ದಾರೆ. ನಾನು ಇವತ್ತು ಕಾಂಗ್ರೆಸ್ ಮುಖಂಡರುಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾರು ಟೀಕೆ ಮಾಡ್ತಾರೆ ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವೇನಾದ್ರೂ ಒಂದು ದಿವಸ ಪಕ್ಷದಿಂದ ಹೊರಗಡೆ ಬಂದು ನೀವು ನಿಮ್ಮ ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ವ್ಯಕ್ತಿಗತವಾಗಿ ಏನಾದ್ರು ಪಕ್ಷ ಸಂಘಟನೆಗೆ ಹೇಳಿದ್ರೆ ನಿಮ್ ಹೆಣ ಹೊರಕ್ಕೆ ನಾಲ್ಕು ಜನ ಸಿಗಲ್ಲ, ನಿಮ್ಮಿಂದ ಬರಲ್ಲ. ದಯಮಾಡಿ ತಪ್ಪು ತಿಳ್ಕೊಳ್ಬೇಡಿ, ನಿಮ್ಮ ಹೆಣ ಹೊರಕ್ಕೆ ನಾಲ್ಕು ಜನ ನಿಮ್ಮಿಂದ ಬರಲ್ಲ. ನೀವು ನಿಖಿಲ್ ಕುಮಾರಸ್ವಾಮಿ ಅವರ ಬಗ್ಗೆ ಟೀಕೆ ಮಾಡ್ತೀರಾ. ಇಷ್ಟು ಚಿಕ್ಕ ವಯಸ್ಸಲ್ಲಿ ಸಾವಿರಾರು ಜನ, ನಾವು ಶಿರಾ ತಾಲೂಕು ನೋಡಿದ ಅಧ್ಯಕ್ಷ, ತುಮಕೂರು ಜಿಲ್ಲೆ ನೋಡಿದ ಮೊದಲನೇ ಪ್ರಾರಂಭ ಮಾಡುವಂತ ನಾವು ಬರೀ ಫೋನ್ ಕರೆಯಲ್ಲಿ ಮಾಡಿದಂಥದ್ದು, ಒಂದೊಂದು ಕ್ಷೇತ್ರದಲ್ಲಿ ಐದರಿಂದ ಆರು ಸಾವಿರ ಜನ ವಾಲಂಟಿಯರ್ ಬರ್ತಾ ಇರುವಂತದ್ದು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಇವತ್ತು ಈ ಪಕ್ಷ ಉಳಿಸ್ಕೊಳ್ಳುವಂತ ಜವಾಬ್ದಾರಿ ಇದೆ. ಯಾಕೆ ಅಂತಂದ್ರೆ ನಾನು ಆಗ್ಲೇ ಹೇಳಿದೆ, ಪ್ರಾದೇಶಿಕ ಪಕ್ಷ ಈ ಒಂದು ರಾಜ್ಯಕ್ಕೆ ದೇವೇಗೌಡರ ಕೊಡುಗೆ. ನಾವು ಮೊನ್ನೆ ದೇವೇಗೌಡರ ಒಂದು ಕಾರ್ಯಕ್ರಮ ಮಾಡಿದ್ರು, ಅಣ್ಣನವರೆಲ್ಲ ಇದ್ರು ಅನ್ಸುತ್ತೆ ಮೋಸ್ಟ್ಲಿ, ನಮ್ಮ ರಮೇಶ್ ಗೌಡರು ಇದ್ರು. ದೇವೇಗೌಡರದೊಂದು ಕಾರ್ಯಕ್ರಮ ಮಾಡಿದ್ರು ನಮ್ಮ ಇದರಲ್ಲಿ ಸುಮ್ಮನಹಳ್ಳಿ ಸರ್ಕಲ್ ಅಲ್ಲಿ. ಅಲ್ಲಿ ಸುಗತ ಶ್ರೀನಿವಾಸ್ ಅಂತ ಒಬ್ಬ ವ್ಯಕ್ತಿ ದೇವೇಗೌಡರ ಇತಿಹಾಸ ಮಾತಾಡ್ತಾರೆ. ಇವತ್ತು ಅಸ್ಸಾಂ ಅಂತ ಎಲ್ಲೋ ಒಂದ್ ಕಡೆ ಅಸ್ಸಾಮಲ್ಲಿ ಇವತ್ತು ದೇವೇಗೌಡರು ಕಟೌಟ್ ಕಟ್ತಾರೆ, ಪಂಜಾಬಲ್ಲಿ ದೇವೇಗೌಡರು ಕಟೌಟ್ ಕಟ್ತಾರೆ, ಕರ್ನಾಟಕದಲ್ಲಿ ಇವತ್ತು ನಮ್ಮ ಕೃಷ್ಣ ನೀರಾವರಿ ವಿಚಾರದಲ್ಲಿ ದೇವೇಗೌಡರು ಕೊಡುಗೆ ಯಾರು ಮಾತಾಡ್ತಾ ಇಲ್ಲ. ತುಮಕೂರು ಜಿಲ್ಲೆಯಲ್ಲಿ ಏನಾಯ್ತು ನೀರು ಹರಿಕಾರ ದೇವೇಗೌಡರು ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಇಸ್ವಿಲಿ ನೀರ ನೀರನ್ನ ತುಮಕೂರು ಜಿಲ್ಲೆಗೆ ಹರಿಸ್ಬೇಕು ಅಂತಂದು ಹೋರಾಟ ಮಾಡಿದಂತ ದೇವೇಗೌಡರು. ಇವತ್ತು ತುಮಕೂರು ಜಿಲ್ಲೆಯಲ್ಲಿ ದೇವೇಗೌಡರು ವಿರುದ್ಧವಾಗಿ ಎಂ ಪಿ ಚುನಾವಣೆಯಲ್ಲಿ ಆ ಹಿರಿಯ ಮುತ್ಸದಿನ ರಾಜಕೀಯ ರಾಜಕೀಯವಾಗಿ ಸೋಲಿಸಿದ್ರು.
ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಪಕ್ಷ ನಿಮ್ಗೇನು ಮಾಡೋದ್ ಬೇಡ. ನಾವು ಕುಮಾರಣ್ಣನಂತ ವ್ಯಕ್ತಿನ ಈ ರಾಜ್ಯದಲ್ಲಿ ನಾವು ಉಳಿಸ್ಕೊಳ್ಳಿಲ್ಲ ಅಂತ ಅಂದ್ರೆ ಬರ್ದಿಟ್ಕೊಳ್ಳಿ, ಇವತ್ತಿನ ಕಾಂಗ್ರೆಸ್ನ ದುರಾಡಳಿತ ಯಾವ ಮಟ್ಟದಲ್ಲಿದೆ, ಕಾಂಗ್ರೆಸ್ನವರು ಯಾವ ಮಟ್ಟಕ್ಕೆ ದುರಹಂಕಾರದ ರಾಜಕಾರಣ ಮಾಡ್ತಾ ಇದ್ದಾರೆ ನಾವು ನೀವೆಲ್ಲ ನೋಡ್ತಾ ಇದೀವಿ. ದಯಮಾಡಿ ಬಹಳಷ್ಟು ಜನ ನನ್ನ ತಾಯಂದಿರು ಬಂದಿದ್ದೀರಾ, ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಈ ಪಕ್ಷವನ್ನ ಯಾಕೆಂದ್ರೆ ಬಹಳ ಚಿಕ್ಕ ವಯಸ್ಸಲ್ಲೇ ನನ್ನ ಒಂದು ಮೂರ್ನಾಲ್ಕು ವರ್ಷ ನಿಖಿಲ್ ಕುಮಾರಸ್ವಾಮಿ ಮದುವೆ ಆಗಿ ಪಾಪ ಸಂಸಾರ, ಅವರ ಸಂಸಾರವನ್ನು ಕಟ್ಕೊಳ್ಳೋದು ಒಂದು ಚಿಕ್ಕ ವಯಸ್ಸಲ್ಲಿ ಇವತ್ತು ಅವ್ರಿಗೆ ದೊಡ್ಡ ಜವಾಬ್ದಾರಿಯನ್ನ ದೇವೇಗೌಡರು ಕುಮಾರಣ್ಣ ಕೊಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಈ ಪಕ್ಷ ಉಳಿಸುವಂತ ಅವಶ್ಯಕತೆ ಇದೆ. ಸೊ ದಯಮಾಡಿ ಏನು ಸದಸ್ಯತ್ವ ಅಭಿಯಾನಕ್ಕೆ ನಿಖಿಲ್ ಕುಮಾರಸ್ವಾಮಿ ಮತ್ತೊಮ್ಮೆ ಚಾಲನೆ ಕೊಡ್ಲಿಕ್ಕೆ ಹೊರಟಿದ್ದಾರೆ, ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಯಾಕೆ ಅಂತಂದ್ರೆ ನಮ್ಮ ರಮೇಶ್ ಗೌಡ್ರು, ನೀವು ನನ್ಗೆ ಯಾಕೆ ರಮೇಶ್ ಗೌಡ್ರು ಬಗ್ಗೆ ಬಹಳಷ್ಟು ಅಭಿಮಾನ ಅಂತಂದ್ರೆ ಬಹಳಷ್ಟು ಜನ ಟೀಕೆ ಮಾಡ್ತಾರೆ, ನಾವು ನೋಡ್ತಾ ಇದ್ದಾರೆ ರಮೇಶ್ ಗೌಡ್ರ ಬಗ್ಗೆ. ಬಟ್ ಒಂದು ಪಕ್ಷದ ವಿಚಾರ ಬಂದಾಗ ಅವ್ರಿಗೆ ಪಕ್ಷದ ಮೇಲೆ ಇರುವಂತ ಅಭಿಮಾನ ಏನೋ ಒಂದು ದೇವೇಗೌಡರು ನಮ್ ಕೈಲಾದಷ್ಟು ಮೊನ್ನೆ ಫೋನಲ್ಲಿ ಒಂದು ಅರ್ಧ ಗಂಟೆ ಮಾತಾಡಿದ್ರು, ಹೇಳಿ ರಮೇಶ್ ಗೌಡ್ರು, ಇಲ್ಲ ನಮ್ಗೆ ಏನೋ ಒಂದ್ ಕಡೆ ಆ ದೇವೇಗೌಡರ ಬಗ್ಗೆ ಅಭಿಮಾನ ಅಂತ ವ್ಯಕ್ತಿ ರಾಜಕೀಯ ಇತಿಹಾಸದಲ್ಲಿ ಸಿಗಲ್ಲ. ಅವ್ರಿಗೆ ಅಟ್ಲೀಸ್ಟ್ ನಾವು ಆ ಪಕ್ಷ ಅವ್ರಿಗೋಸ್ಕರ ಒಂದು ಹೋರಾಟ ಮಾಡಿ ಪಕ್ಷ ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇದು ಸತ್ಯ. ದಯಮಾಡಿ ಬಹಳಷ್ಟು ಜನ ಮುಖಂಡರಿದ್ದೀರಾ, ನಿಮ್ಗೆ ಕೈ ನೀಡಿ ಮನವಿ ಮಾಡ್ಕೊಳ್ತೀನಿ. ದಯವಿಟ್ಟು ಒಂದು ನಿಖಿಲ್ ಕುಮಾರಸ್ವಾಮಿ ಒಂದು ಶಕ್ತಿ, ಯಾವುದೇ ಕಟ್ಟಿದ ಪಕ್ಷದಲ್ಲಿ ನಾವು ಲೀಡರ್ ಅಂತ ಹೇಳ್ಸ್ಕೊಳ್ಳೋದು ಬೇಡ, ನಾವು ಕಟ್ಟಿದ ಪಕ್ಷದಲ್ಲಿ ನಾವು ಲೀಡರ್ ಅಂತ ಹೇಳ್ಸ್ಕೊಳ್ಳೋಣ, ಇದು ನಮಗೆ ಹೆಮ್ಮೆ. ಸೊ ಹಾಗಾಗಿ ಇವತ್ತೇನು ನಮ್ಮ ಮುನ್ಸಾಮಣ್ಣವರು ಬಹಳಷ್ಟು ಹಿರಿಯರಿದ್ದಾರೆ, ಇವತ್ತು ಅಣ್ಣನಣ್ಣವರಿದ್ದಾರೆ, ಇಷ್ಟೆಲ್ಲ ಹಿರಿಯ ವಯಸ್ಸಲ್ಲೂ ಕೂಡ ದೇವೇಗೌಡರ ಬಗ್ಗೆ ಕುಮಾರಣ್ಣವ್ರ ಬಗ್ಗೆ ಅಭಿಮಾನ ಇಟ್ಕೊಂಡು ಇವತ್ತು ಈ ಪಕ್ಷ ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ಜನ ಮುಖಂಡರುಗಳು, ಪದಾಧಿಕಾರಿಗಳು, ಯಾರು ಅಧ್ಯಕ್ಷರುಗಳಿದ್ದೀರಾ, ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ದಾಸರಳ್ಳಿ ಕ್ಷೇತ್ರದಲ್ಲಿ ನಾವು ಏನಾದ್ರು ದೊಡ್ಡ ಲೀಡರ್ ಕರ್ಕೊಂಡ್ಬಂದು ಟಿಕೆಟ್ ಕೊಟ್ಟು ಗೆಲ್ಸ್ಕೋಬೇಕು ಅನ್ನೋದಿಲ್ಲ, ಒಬ್ಬ ಸಣ್ಣ ಕಾರ್ಯಕರ್ತರು ಕೊಟ್ಟರು ದಾಸರಳ್ಳಿ ಕ್ಷೇತ್ರ ಗೆಲ್ಲ ಗೆಲ್ತೀವಿ ನಾವು. ಬಟ್ ಸಂಘಟನೆ ಮತದಾರರಿದ್ದಾರೆ, ಜೆಡಿಎಸ್ಗೆ ಕುಮಾರಸ್ವಾಮಿ ಅವ್ರ ಮಗ ನೋಡ್ಕೊಂಡು, ದೇವೇಗೌಡರ ಮಗ ನೋಡ್ಕೊಂಡು ಓಟ್ ಹಾಕುವಂತ ಮತದಾರರ ಕ್ಷೇತ್ರದಲ್ಲಿದ್ದಾರೆ. ನಾವು ಅವ್ರ ಮನೆ ಬಾಗಿಲು ತಟ್ಟುವಂತ ಕೆಲಸ ನಾವು ಮಾಡ್ಬೇಕಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ದಯಮಾಡಿ ಏನು ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರೊಂದು ಡೇಟ್ ಅನ್ನ ಕೊಡ್ತಾರೆ, ಅದು ನಾನು ಆಗ್ಲೇ ಅಣ್ಣನ ನಮ್ಮ ಮುನ್ಸಾಮಣ್ಣ ಹೇಳ್ದಂಗೆ ಮತ್ತೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಎಲ್ಲ ಇವತ್ತು ಬೆಂಗಳೂರು ನಗರ ತಿರುಗಿ ನೋಡ್ಬೇಕು. ಆ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ನಾವು ಈ ಒಂದು ಕ್ಷೇತ್ರದಲ್ಲಿ ಮಾಡಬೇಕು. ಜೆಡಿಎಸ್ ಪಕ್ಷ ಬಹಳ ಗಟ್ಟಿಯಾಗಿದೆ ಈ ಭಾಗದಲ್ಲಿ ನಿರೂಪಣೆ ಮಾಡಬೇಕು ಅಂದ್ರೆ ದಯಮಾಡಿ ನನ್ನ ತಾಯಂದ್ರು ನೀವೆಲ್ಲರೂ ಕೂಡ ಮನ್ಮನೆ ಹೋಗಿ ಕುಮಾರಸ್ವಾಮಿ ಅವರ ಬಗ್ಗೆ, ದೇವೇಗೌಡರ ಬಗ್ಗೆ, ಈ ಪಕ್ಷದ ಸಂಘಟನೆ ಬಗ್ಗೆ, ನಮ್ಮ ಯುವ ನಾಯಕರಾದಂತ ನಿಖಿಲ್ ಕುಮಾರಸ್ವಾಮಿ ಅವರ ಬಗ್ಗೆ ನೀವು ನಾಲ್ಕು ಮಾತು ಎಲ್ಲ ಮಾತಾಡಿದ್ರೆ, ಯಾಕೆ ಅಂತಂದ್ರೆ ಯಾವುದೇ ರಾಜಕಾರಣಿಗಳು ಯಾವುದೇ ರಾಜಕಾರಣಿಗಳು ನೋಡಿ, ಇವತ್ತು ಡಿ ಕೆ ಶಿವಕುಮಾರ್ ಅವ್ರಿಗೂ ಮಕ್ಕಳಿದ್ದಾರೆ, ಸಿದ್ದರಾಮಯ್ಯನವ್ರಿಗೂ ಮಕ್ಕಳಿದ್ದಾರೆ, ಬಹಳಷ್ಟು ಜನ ಇದ್ದಾರೆ. ಕುಮಾರಣ್ಣ ಯಾವುದು ಶಾಪಿಂಗ್ ಕಾಂಪ್ಲೆಕ್ಸ್ ಮಾಲ್ಗಳು ಮಾಡಿಲ್ಲ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೋಸ್ಕರ. ನೀನು ದುಡ್ದು ನೀನು ಪಕ್ಷ ಕಟ್ಟಿ ನೀನು ಅಧಿಕಾರ ಮಾಡು ಅಂತ ಬಿಟ್ಟಿದ್ದಾರೆ. ಇವತ್ತು ಕುಮಾರಣ್ಣ ಮನ್ಸು ಮಾಡಿದ್ರೆ, ದೇವೇಗೌಡರು ಮನ್ಸು ಮಾಡಿದ್ರೆ ಸಾವಿರಾರು ಮಾಲ್ಗಳನ್ನ ಈ ದೇಶದಲ್ಲಿ ರಾಜ್ಯದಲ್ಲಿ ಕಟ್ಬೋದಾಗಿತ್ತು. ಆ ಕೆಲಸವನ್ನ ಮಾಡಿಲ್ಲ. ಇವತ್ತು ಪಕ್ಷ ಸಂಘಟನೆಗೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಬಿಟ್ಟಿದ್ದಾರೆ. ದಯಮಾಡಿ ನಮ್ಗೆ ಒಂದು ಶಕ್ತಿಯನ್ನ ನಿಖಿಲ್ ಕುಮಾರಸ್ವಾಮಿ ಕೊಡೋದ್ರ ಮುಖಾಂತರ ಈ ಪಕ್ಷವನ್ನು ಉಳಿಸಬೇಕು ಅಂತ ಮತ್ತೊಮ್ಮೆ ನಿಮ್ಮಲ್ಲೆಲ್ಲ ಪಕ್ಷದ ಮುಖಂಡರು, ಎಲ್ಲ ಪದಾಧಿಕಾರಿಗಳು, ಬಹಳ ವಿಶೇಷವಾಗಿ ಈ ಭಾಗದ ಎಲ್ಲ ಮುಖಂಡರು, ನನ್ನ ತಾಯಂದಿರಿಗೆ ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.